ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬೇಬಿ ಮೂಮೆಂಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಪ್ರೆಗ್ನೆಂಟ್ ಆದಮೇಲೆ ಎಲ್ಲರೂ ಕೇಳ್ತಾರೆ, ಎಷ್ಟು ತಿಂಗಳು ನಿಮಗೆ ಬೇಬಿ ಮೂಮೆಂಟ್ ಆಗಿದೆಯಾ ಅಂತ. ಪ್ರೆಗ್ನೆಂಟ್ ಆದ ನಂತರ ನಮಗೆ ಬೇಬಿ ಮೂಮೆಂಟ್ 12 ವಾರಗಳಲ್ಲಿ ಸ್ಟಾರ್ಟ್ ಆಗುತ್ತೆ. 12 ವಾರ ಅಂದರೆ 3 ತಿಂಗಳಾಗಿರುತ್ತೆ. ನಾನು ಪ್ರೆಗ್ನೆಂಟು, ನನಗೀಗ 3 ತಿಂಗಳು ಆದರೂ ನಂಗೆ ಮೂಮೆಂಟ್ ಗೊತ್ತಾಗ್ತಿಲ್ಲ ಅಂತ ಯಾರೂ ಭಯ ಪಟ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂದರೆ 3 ತಿಂಗಳಲ್ಲಿ ಮಗುವಿನ ಬೆಳವಣಿಗೆ ಇನ್ನೂ ಚಿಕ್ಕದಾಗಿರುತ್ತೆ. ಹಾಗಾಗಿ ಮಗು ಕಿಕ್ ಮಾಡಿದ್ರೂ ಸಹ ನಿಮಗೆ ಅದು ಗೊತ್ತಾಗ್ತಿರಲ್ಲ. ಮಗುವಿನ ಮೂಮೆಂಟ್ ಸರಿಯಾಗಿ ಗೊತ್ತಾಗಬೇಕು ಅಂದರೆ ನಿಮಗೆ 16 ವಾರಗಳು ತುಂಬಿರಬೇಕು. ಅಲ್ಲಿಗೆ ನಿಮಗೆ 4ನೇ ತಿಂಗಳು ಕಂಪ್ಲೀಟ್ ಆಗುತ್ತೆ. ಆವಾಗ ನಿಮಗೆ ಬೇಬಿ ಮೂಮೆಂಟ್ಸ್ ಚೂಚೂರೆ ಅಂದರೆ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಿರುತ್ತೆ. ಹೇಗೆ ಗೊತ್ತಾಗುತ್ತಪ್ಪ ನಿಮಗೆ ಅಂದರೆ, ಹೊಕ್ಕಳನ್ನ ಕೆಳಭಾಗದಲ್ಲಿ ಒಂಥರ ಗುಳು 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 ಅನ್ನಂಗೆ ಆಗುತ್ತೆ, ಇಲ್ಲ ಚಿಟ್ಟೆ ಓಡಾಡ್ದಂಗೆ ಅನಿಸುತ್ತೆ. ಆ ಥರ ಬೇರೆ ಬೇರೆ ರೀತೀಲಿ ನಿಮಗೆ ಗೊತ್ತಾಗುತ್ತೆ. ಈ ಮೂಮೆಂಟ್ಸ್ 5ನೇ ತಿಂಗಳಿಂದ 9ನೇ ತಿಂಗಳವರೆಗೂ ಆರಾಮಾಗಿ ಗೊತ್ತಾಗುತ್ತೆ. ಈ ಮಗುವಿನ ಮೂಮೆಂಟ್ 5ನೇ ತಿಂಗಳಲ್ಲಿ ಯಾಕೆ ಗೊತ್ತಾಗಬೇಕು ಅಂದರೆ, ಈ 5ನೇ ತಿಂಗಳಿಗೆ ನಮ್ಮ ಮಗುವಿನ ಬೆಳವಣಿಗೆ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಮಗು ಕಿಕ್ ಕೊಟ್ಟಾಗೆಲ್ಲ ನಿಮಗೆ ಗೊತ್ತಾಗ್ತಿರುತ್ತೆ. ನೆಕ್ಸ್ಟ್ ಮಗುವಿನ ಮೂಮೆಂಟ್ಸ್ ಯಾವ ಟೈಮಲ್ಲಿ ಅಂದರೆ, ಬೆಳಗ್ಗೆ ಜಾಸ್ತಿ ಇರುತ್ತಾ ಅಥವಾ ರಾತ್ರಿ ಜಾಸ್ತಿ ಇರುತ್ತಾ, ನಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳೋದಾದರೆ, ನಿಮಗೆ ಜಾಸ್ತಿ ರಾತ್ರಿ ವೇಳೆನೇ ಜಾಸ್ತಿ ಮೂಮೆಂಟ್ ಗೊತ್ತಾಗುತ್ತೆ. ಏಕೆಂದರೆ ನೀವು ಯಾವುದೇ ರೀತಿಯ ಸ್ಟ್ರೆಸ್ ಇಲ್ಲದೆ ಕೂಲಾಗಿ ಮಲಗಿರ್ತೀರ. ಆ ಟೈಮಲ್ಲಿ ನಿಮಗೆ ಸಣ್ಣದಾಗಿ ಏನಾದರೂ ಮೂಮೆಂಟ್ ಆದರೂ ಸಹ ನಿಮಗೆ ತಕ್ಷಣವೇ ಗೊತ್ತಾಗುತ್ತೆ. ಹಾಗಾಗಿ ನೀವು ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರಬೇಕು. ಯಾವುದಾದ್ರೂ ಸ್ಟ್ರೆಸ್ ಅಥವಾ ಚಿಂತೆ ಬೇಜಾರಲ್ಲಿದ್ದರೂ ಸಹ ಆ ಮಗುವಿನ ಮೂಮೆಂಟ್ಸ್ ನಿಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಡಾಕ್ಟ್ರು ನಿಮಗೆ ಮೆಡಿಟೇಷನ್ ಮಾಡಿ, ಸಾಂಗ್ಸ್ನ ಕೇಳಿ, ಮ್ಯೂಸಿಕ್ ಕೇಳೋದ್ರಿಂದ ಮಗುವಿಗೆ ಆರಾಮ ಅನಿಸುತ್ತೆ. ಹಾಗಾಗಿ ನೀವು ನಿಮ್ಮ ಮಗುವಿನ ಮೂಮೆಂಟ್ ಚೆನ್ನಾಗಿರಬೇಕು ಅಂದರೆ ನೀವು ಚೆನ್ನಾಗಿ ಊಟ ತಿಂಡಿ ಮಾಡ್ಕೋಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಹಾಗೆ ಎಕ್ಸಸೈಸ್ ಮಾಡಬೇಕು. ಪ್ರತಿದಿನ ಸ್ವಲ್ಪ ಊಟ ಆದಮೇಲೆ ವಾಕ್ ಮಾಡಿ, ಹಾಗೆ ಮೆಡಿಟೇಷನ್ನು, ಮ್ಯೂಸಿಕ್ನ ಕೇಳಬೇಕು. ಇದಿಷ್ಟು ಮಾಡೋದ್ರಿಂದ ನಿಮ್ಮ ಮಗುವಿನ ಮೂಮೆಂಟ್ಸ್ ಕೂಡ ಹೆಚ್ಚಾಗುತ್ತೆ. ಇನ್ನೊಂದೇನಪ್ಪ ಅಂದರೆ, ಮೆಂಟಲಿ ಯಾವಾಗಲೂ ಸ್ಟ್ರಾಂಗ್ ಆಗಿರ್ಬೇಕು ನೀವು. ಮಗುವಿನ ಮೂಮೆಂಟ್ಸ್ ಗೊತ್ತಾಗ್ತಿಲ್ಲ ಅಂತ ಭಯಪಡುವ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಮಗುವಿನ ಮೂಮೆಂಟ್ಸ್ ಗೊತ್ತಾಗ್ತಿಲ್ಲ ಅಂದರೆ ಮಗುವಿನ ಬೆಳವಣಿಗೆ ಸ್ವಲ್ಪ ಕಮ್ಮಿ ಇದೆ ಅಂತಲೇ ಹೇಳ್ಬೋದು. ನಿಮ್ಮ ಮಾನಸಿಕ ಒತ್ತಡದಿಂದ ಅಥವಾ ನಿಮ್ಮ ಮಗುವಿನ ಮೂಮೆಂಟ್ಸ್ನ ಕಂಡುಹಿಡಿಯೋದು ಕಷ್ಟ ಆಗಿರ್ಬೋದು. ಅಂದರೆ ನಿಮಗೆ ಸ್ಕ್ಯಾನ್ ಮಾಡ್ತಾರಲ್ಲ, ಆವಾಗ ಡಾಕ್ಟರ್ ಹೇಳ್ತಾರೆ ಮಗು ಮೂಮೆಂಟ್ ಚೆನ್ನಾಗಿದೆ ಅಂತ. ನಿಮಗೆ ಮಗು ಮೂಮೆಂಟ್ಸ್ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನೀವು ನೋಡ್ಬೋದು. ನಿಮಗೆ ರಿಪೋರ್ಟಿಂದ ನಿಮಗೇನು ಗೊತ್ತಾಗಿಲ್ಲ ಅಂದರೆ ನೀವು ಒಂದ್ಸರಿ ಡಾಕ್ಟ್ರ್ ಹತ್ರ ನೀವು ಕೇಳಿ ಮಗು ಮೂಮೆಂಟ್ಸ್ ಚೆನ್ನಾಗಿದೆಯಾ ಅಂತ. ಆವಾಗ ಅವ್ರು ಹೇಳ್ತಾರೆ.
ನೆಕ್ಸ್ಟು 6 ಮಂತ್ ಆದಾಗಲೂ ಕೂಡ ನಿಮ್ಮ ಮಗುವಿನ ಮೂಮೆಂಟ್ಸ್ ಗೊತ್ತಾಗಿಲ್ಲ ಅಂದರೆ ಮತ್ತೊಮ್ಮೆ ನೀವು ಸ್ಕ್ಯಾನನ್ನು ಮಾಡಿಸ್ಕೋಬೋದು. ಹಾಗಾದರೆ ನೀವು ಪ್ರತಿ ಗಂಟೆಗೆ ಎಷ್ಟು ಬಾರಿ ಮೂಮೆಂಟ್ ಆಗುತ್ತೆ ಅಂತ ಕೇಳೋದಾದರೆ, ಪ್ರತಿ ಗಂಟೆಗೂ 30 ಸಾರಿ ಆಗುತ್ತೆ, ಮಗು ಕಿಕ್ ಮಾಡ್ತಾ ಇರುತ್ತೆ. 5 ಮಂತಿಂದ 9 ಮಂತ್ಸ್ವರೆಗೂ ಸಹ ಈ ಇನ್ಕ್ಲೂಡ್ ಆಗಿರುತ್ತೆ ಈ ಮೂಮೆಂಟ್ಸು. ಕೆಲವೊಬ್ಬರಿಗೆ ಚೇಂಜಸ್ ಕೂಡ ಆಗಬಹುದು. ಒಂದು ಗರ್ಭಿಣಿಯಿಂದ ಮತ್ತೊಬ್ಬ ಗರ್ಭಿಣಿಗೂ ಕೂಡ ಈ ಒಂದು ಕಿಕ್ಗಳ ಸಂಖ್ಯೆ ಚೇಂಜ್ ಆಗಿರುತ್ತೆ. ಹಾಗಾಗಿ ನಿಮಗೆ ಪ್ರತಿ ಗಂಟೆಗೆ 30 ಬಾರಿ ಕಿಕ್ ಮಾಡಬೇಕು ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ಬರಿಗೆ ಕಮ್ಮಿ ಮೂಮೆಂಟ್ಸ್ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಜಾಸ್ತಿ ಮೂಮೆಂಟ್ಸ್ ಇರುತ್ತೆ. ಏಕೆಂದರೆ ಮಗು ಚಿಕ್ಕ ಚಿಕ್ಕದಾಗಿ ಮೂಮೆಂಟ್ ಮಾಡ್ತಿರುತ್ತೆ, ಅದು ನಿಮಗೆ ಗೊತ್ತಾಗ್ದೇ ಇರಬಹುದು. ನೀವು ಯಾವಾಗ ಡಾಕ್ಟ್ರನ್ನ ಮೀಟ್ ಮಾಡಬೇಕು ಅಂದರೆ, ನಿಮ್ಮ ಮಗುವಿನ ಮೂಮೆಂಟ್ಸು ಸ್ವಲ್ಪನೂ ನಿಮಗೆ ಗೊತ್ತಾಗ್ತಿಲ್ಲ, ಯಾವುದೇ ರೀತಿಯ ಸ್ಪರ್ಶನೇ ಇಲ್ಲ, ಇಲ್ಲದೇ ರೀತಿ ಇರುತ್ತಲ್ಲ, ಅಥವಾ ಹೊಟ್ಟೆಯಲ್ಲಿ ಒಂಥರ ಗಟ್ಟಿ ಆಗ್ತಾಯಿದೆ 5 ತಿಂಗಳು ಅಥವಾ 6 ತಿಂಗಳ ನಂತರ ಅನ್ನೋದಾದರೆ, ಹೊಟ್ಟೆ ಯಾವಾಗ ಗಟ್ಟಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೋ, ತುಂಬ ನಿಮ್ಮ ಮಗು ಉಸಿರಾಡೋದಕ್ಕೂ ಸಾಧ್ಯ ಆಗ್ತಿಲ್ಲ ಅನ್ನೋ ಟೈಮಲ್ಲಿ ನಿಮಗೂ ಕೂಡ ಅಷ್ಟೇ, ಮಗು ಹೊಟ್ಟೆಯಲ್ಲಿ ಉಸಿರಾಡದೇ ಇದ್ದಾಗ ನಿಮಗೆ ಒಂದು ಉಸಿರಾಟ ತೊಂದರೆ ಹೆಚ್ಚಾಗುತ್ತೆ. ಹಾಗಾಗಿ ನೀವು ಏನೇ ತೊಂದರೆಗಳಿದ್ದರೂ ಸಹ ನೀವು ಡಾಕ್ಟ್ರನ್ನ ಮೀಟ್ ಮಾಡಿ. ಅದರಲ್ಲೂ ನಿಮಗೆ ಮೂಮೆಂಟ್ಸ್ ಯಾವಾಗ ಹೆಚ್ಚಾಗುತ್ತೆ ಅಂದರೆ 5 ತಿಂಗಳಲ್ಲಿ. ಪ್ರೆಗ್ನೆಂಟ್ ಇರೋರು ಯಾವಾಗಲೂ ತಿಳ್ಕೊಳ್ಳಿ, ಮಗು ಮೂಮೆಂಟ್ ಗೊತ್ತಾಗ್ತಿಲ್ಲ ಅಂತ ಭಯ ಪಟ್ಕೋಬೇಡಿ. ಚೆನ್ನಾಗಿ ಎಕ್ಸಸೈಸ್ ಮಾಡಿ, ವಾಕಿಂಗ್ ಮಾಡಿ. ನಿಮಗೆ ಕೂಲ್ ಆಗಿರುವಂತಹ, ಅಂದರೆ ಎಸೆ ಆಗಿರುವಂಥ ಎಕ್ಸಸೈಸ್ನ ಮಾಡೋದಕ್ಕೆ ಆಗುತ್ತೋ ಆ ಎಕ್ಸಸೈಸ್ಗಳನ್ನ ಮಾಡಿ. ನಿಧಾನಕ್ಕೆ ನಿಮ್ಮ ಮನೆ ಹತ್ರನೇ ವಾಕ್ ಮಾಡಿ. ಇಷ್ಟು ಮಾಡಿದ್ರೂ ನಿಮಗೆ ಮೂಮೆಂಟ್ಸ್ ಒಂಚೂರು ಏನೂ ಗೊತ್ತಾಗ್ತಿಲ್ಲ ಅಂದಾಗ ಒಂದು ಲೋಟ ಬಿಸಿನೀರನ್ನು ಕುಡೀರಿ, ಅಂದರೆ ಬೆಚ್ಚಗಿರುವ ನೀರನ್ನು ಕುಡೀರಿ. ಈ ನೀರು ಕುಡಿಯೋದ್ರಿಂದ ಮಗುವಿಗೆ ಉಸಿರಾಟ ಸಮಸ್ಯೆ ಇದ್ದರೆ ಅಥವಾ ಹೊಟ್ಟೆಯಲ್ಲಿ ಯಾವುದಾದ್ರೂ ಸಮಸ್ಯೆ ಇದ್ದರೂ ಈ ಬಿಸಿನೀರನ್ನು ಕುಡಿಯೋದ್ರಿಂದ ಮಗುವಿಗೆ ಆರಾಮ ಅನಿಸುತ್ತೆ. ಗರ್ಭಿಣಿಯರಿಗೆ ಹೊಟ್ಟೆಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಇದ್ರೂ ಸಹ ಮಗುವಿನ ಮೂಮೆಂಟ್ಸ್ ಗೊತ್ತಾಗೋದಿಲ್ಲ. ಹಾಗಾಗಿ ನೀವು ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನೀರು ಕುಡೀರಿ, ಹಾಗೆ ಟೈಮ್ ಸಿಕ್ಕಾಗ ಸ್ವಲ್ಪ ವಾಕ್ ಕೂಡ ಮಾಡಿ. ಇದರಿಂದ ನಿಮ್ಮ ಮಗು ಆರೋಗ್ಯ ಚೆನ್ನಾಗಿರುತ್ತೆ, ನಿಮ್ಮ ಮಗು ಆರೋಗ್ಯವಾಗಿಯೂ ಸಹ ಹುಟ್ಟುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you.